Praise the Lord. ನಮಸ್ಕಾರ ನಿಮ್ಮೆಲ್ಲರಿಗೂ. ದೇವರು ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ನಾವು ದೇವರ ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಇವತ್ತಿನ ದಿನಕ್ಕಾಗಿ ದೇವರು ನಮಗೆ ಕೊಟ್ಟಂಥ ವಾಕ್ಯ ಹಬಕ್ಕೂಕ್ ಎರಡು ಮೂರು. ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದು, ಆದರೆ ಪರಿಣಾಮಕ್ಕೆ ತ್ವರೆಪಡುತ್ತದೆ, ಮೋಸ ಮಾಡದು, ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದು. ದೇವ್ರು ಹೇಳ್ತಾ ಇದ್ದಾನೆ, ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು. ಅಂದರೆ ನಾವು ಅನೇಕ ಸಲ ಯಾಕೆ ದೇವರೇ, ನಾನು ಎಷ್ಟೋ ಸಲ ನಾನು ಮೊರೆ ಇಡ್ತಾ ಇದ್ದೀನಿ, ಎಷ್ಟೋ ಸಲ ಬೇಡ್ತಾ ಇದ್ದೀನಿ, ನನ್ನ ಜೀವಿತದಲ್ಲೂ ಈ ಒಂದು ಕಾರ್ಯ ನಡೆಯಬೇಕು, ಇದು ಬೇಗ ನಡೀಬೇಕು ಅಂತ ನಾವು ಅವಸರ ಪಡುತ್ತೇವೆ. ಆದರೆ ದೇವರು ಅದನ್ನು ಒಂದು ಸಮಯ ಅಂತ ಇಕ್ಕಿದ್ದಾರೆ. ಆ ಸಮಯದಲ್ಲಿ ದೇವರು ನೆರವೇರಿಸ್ತಕ್ಕ ನೆರವೇರಿಸ್ತಕ್ಕವನಾಗಿದ್ದಾನೆ. ನಾವು ಅವಸರ ಪಟ್ಟರೂ ಕೂಡ ಅದು ನೆರವೇರುವುದಿಲ್ಲ. ಯಾಕಂದರೆ ದೇವರು ಆಲ್ರೆಡಿ ನಿಶ್ಚಯ ಮಾಡಿರ್ತಾರೆ. ಅವು ದೇವರು ದೇವರು ಒಂದು ಸಮಯವನ್ನು ನಮಗೆ ಕೊಟ್ಟಿರ್ತಾರೆ. ಆ ಸಮಯದಲ್ಲೇ ನಾವು ಬೇಡೋದನ್ನು ಕೊಡ್ತಾರೆ. ನಾವು ಪ್ರಾರ್ಥನೆಯಲ್ಲಿ ಬೇಡೋದನ್ನು ದೇವರು ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಅದನ್ನು ಕೊಡೇ ಕೊಡ್ತಾರೆ. ನಾವು ಕಾಯಬೇಕು, ನಂಬಿಕೆಯಿಂದ ನಾವು ಕಾದಾಗ ನಮಗೆ ಗೊತ್ತಾಗ್ತದೆ ದೇವರ ಪರ್ಫೆಕ್ಟ್ ಟೈಮ್ ಯಾವಾಗ ಅಂತ. ಹಾಗಾಗಿ ಅನೇಕ ಅನೇಕರು ನೋಡ್ತೇವೆ, ದೇವರು ಕೊಡು ಕೊಡ್ತಾ ಇದ್ದರೆ ಸಂತೋಷವಾಗಿ ದೇವ್ರ ಹತ್ರ ಬರ್ತಾ ಇರ್ತಾರೆ. ಆದರೆ ದೇವರು ಕೊಡೋದು ತಡವಾದರೆ ಏನು ಮಾಡ್ತಾರೆ, ಅಯ್ಯೋ ದೇವರು ಇಷ್ಟು ಬೇಡಿದ್ರು ಕೊಡ್ತಾ ಇಲ್ಲ, ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ, ನಮ್ಮ ಸಾಲಗಳು ಬೆಳೀತಾ ಇದ್ದಾವೆ, ಸಾಲಗಳಿಂದ ಬಿಡುಗಡೆ ಆಗ್ತಾ ಇಲ್ಲ, ನಾವು ರೋಗದಲ್ಲಿದ್ದೇವೆ, ಕಷ್ಟಗಳಲ್ಲಿದ್ದೇವೆ, ಈ ಸಮಯದಲ್ಲಿ ದೇವ್ರನ್ನ ಕರೆದಾಗ ದೇವರು ಮೌನವಾಗಿದ್ದಾರೆ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡಲಿಲ್ಲ ಅಂತ ಅನೇಕರು ಬೇರೆ ಅವ್ರಿಗೆ ಯಾವ ಕ ಯಾವ ಒಂದು ಯಾವುದೇ ಮಾರ್ಗದಲ್ಲಿ ನಮಗೆ ಬಿಡುಗಡೆ ಸಿಗ್ತದೆ ಅಂತ ಅನೇಕ ಮಾರ್ಗಗಳನ್ನು ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇರ್ತಾರೆ. ಆದರೆ ದೇವರ ವಾಕ್ಯ ಹೇಳೋದೇನೆಂದರೆ, ತಡವಾದರೂ ನಾನು ಅದನ್ನು ನೆರವೇರಿಸ್ತೇನೆ, ದೇವರು ಹೇಳಿದ್ದಾನೆ, ದೇವ್ರು ನೆರವೇರಿಸ್ತೇನಂತ ದೇವರೇ ಹೇಳಿದ್ರು. ಆಗ ನಾವು ಕಾಯಬೇಕು, ನಂಬಿಕೆ ಇರಬೇಕು ನಮಗೆ, ಖಂಡಿತ ದೇವ್ರು ನೆರ ನೆರವೇರಿಸ್ತಾನಂತ. ಅನೇಕರನ್ನ ನಾವು ನೋಡ್ತೇವೆ, ದೇವರಲ್ಲಿ ನಂಬಿಕೆಯಿಂದ ಕಾಯ್ತಾ ಇರೋರು ಎಷ್ಟೋ ವರ್ಷಗಳಿಂದ ಒಂದು ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ತಾಯಿ ತಂದೆ ನನ್ನ ಕುಟುಂಬದವ್ರ ರಕ್ಷಣೆಯಲ್ಲಿ ಬರಬೇಕಂತ ಎಷ್ಟು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆದರೆ ಅದು ನೆರವೇರಿದಾಗ ಅವರು ಎಷ್ಟೊಂದು ಎಲ್ಲರ ಮುಂದೆ ಒಂದು ದೊಡ್ಡದಾಗಿ ಸಾಕ್ಷಿ ಹೇಳ್ತಾರೆ, ದೇವರು ಇಷ್ಟು ವರ್ಷ ನಾನು ಮಾಡಿದ ಪ್ರಾರ್ಥನೆಗೆ ಉತ್ತರ ಕೊಟ್ಟರು. ಎಷ್ಟೋ ಜನಕ್ಕೆ ನೋಡ್ರಿ, ಮಕ್ಕಳು ಹತ್ತು ವರ್ಷ ಆದರೂ ಮದುವೆ ಆಗಿರೋದಿಲ್ಲ, ಆರು ವರ್ಷ ಏಳು ವರ್ಷ ಎಲ್ಲ ಅವರು ನಂಬಿಕೆಯಿಂದ ಕಾಯ್ತಾ ಇರ್ತಾರೆ. ಆ ರೀತಿ ಕಾಯ್ತಾ ಇರುವಾಗ ಖಂಡಿತ ದೇವರು ಅವ್ರಿಗೆ ಅದ್ಭುತ ತಕ್ಕ ಸಮಯದಲ್ಲಿ ಮಾಡ್ತಾರೆ. ಆದರೆ ನಂಬಿಕೆ ಇರಬೇಕು. ದೇವರ ಒಂದು ಪರ್ಫೆಕ್ಟ್ ಟೈಮು ನಾವು ಏನು ಮಾಡೋಕ್ಕಾಗೋದಿಲ್ಲ. ಆ ಸಮಯದಲ್ಲಿ ದೇವರು ಏನು ಮಾಡಬೇಕು ದೇವರೇ ಮಾಡ್ತಾನೆ. ಆದರೆ ನಾವು ನೋಡ್ತೀವಿ, ಹಾಸ್ಪಿಟ್ಲ್ಗಳಲ್ಲಿ ಹೋದಾಗ ಡಾಕ್ಟ್ರ್ ನೋಡೋಕ್ಕೆ ನಾವು ನೋಡೋಕ್ಕೆ ಕಾಯೋಕ್ಕೆ ಆಗೋದಿಲ್ಲ. ಬೇಗ ಬೇಗ ನೋಡಬೇಕು. ನಮ್ಮ ಮುಂದೆ ಇನ್ನೂ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಅಪಾಯಿಂಟ್ಮೆಂಟ್ ಪೇಷಂಟ್ಸ್ ಇದ್ದಾರೆ ಕೇಳ್ತಾ ಇರ್ತೀವಿ ಹೋಗಿ ಹೋಗಿ, ನಮಗೆ ಕಾಯೋಕ್ಕೆ ತಾಳ್ಮೆನೇ ಇರೋದಿಲ್ಲ. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ರೆಸ್ಟೋರೆಂಟ್ಗಳಿಗೆ ಹೋಟೆಲ್ಗಳಿಗೆ ಹೋದಾಗ ಆರ್ಡ್ರ್ ಮಾಡ್ತೇವೆ, ಬೇಗ ಫುಡ್ ಬರೋದಿಲ್ಲ, ಆವಾಗಲೂ ನಮ್ಮ ಕೈಲಿ ಕಾಯೋಕ್ಕಾಗೋದಿಲ್ಲ. ಆನಂತರ ನೋಡ್ತೇವೆ, ನಾವು ಟ್ರಾಫಿಕ್ ಜಾಮಲ್ಲಿರುವಾಗ ನಾವು ಹಾರ್ನ್ ಹೊಡ್ಸ್ ಹಾರ್ನ್ ಹೊಡೆಸ್ತಾ ಇರ್ತೀವಿ, ಹಾರ್ನ್ ಹೊಡಿತಾ ಇರ್ತೀವಿ, ಬೇಗ ಹೋಗಬೇಕು ಬೇಗ ಹೋಗ್ಬೇಕಂತ ಹಾರ್ನ್ ಹೊಡಿತಾ ಇರ್ತೀವಿ. ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆಯಲ್ಲಿ ಕೂಡ ದೇವ್ರ ಹತ್ರ ನಾವು ಹಾರ್ನ್ ಹೊಡಿತಾ ಇರ್ತೀವಿ. ದೇವರು ಯಾವಾಗ ಉತ್ತರ ಕೊಡ್ತಾನೆ ಯಾವಾಗ ಉತ್ತರ ಕೊಡ್ತಾನೆ ಅಂದರೆ ನಾವು ಅವಸರ ಪಡಬಾರ್ದು. ನಾವು ಏನು ಪ್ರಾರ್ಥನೆಯಲ್ಲಿ ನಾವು ಬೇಡಿದ್ದೇವೋ ಅದು ದೇವ್ರಿಗೆ ಗೊತ್ತು. ಆದರೆ ನೀವು ಬೇಡಿದ್ದು ನಾನು ಕೊಡೋದಿಲ್ಲ ಅಂತ ದೇವರು ಯಾವತ್ತೂ ಹೇಳೋದಿಲ್ಲ. ಆದರೆ ನಮಗೆ ಒಂದು ಸಮಯ ಕೊಡ್ತಾರೆ, ಆ ಸಮಯದಲ್ಲಿ ಖಂಡಿತ ನೆರವೇರಿಸ್ತಾರೆ. ನಾವೇನು ಮಾಡಬೇಕು, ದೇವರಲ್ಲಿ ನಾವು ಭರವಸೆದಿಂದಿರಬೇಕು. ತಡವಾದರೂ ನಮ್ಮ ಕಾರ್ಯವನ್ನು ದೇವರು ಸಿದ್ಧಿಗೆ ತರುತ್ತಾನೆ. ಅದೊಂದು ಭರವಸೆ ನಮ್ಮಲ್ಲಿರಬೇಕು. ಅದಕ್ಕಾಗಿ ನಾನು ಈ ವಾಕ್ಯವನ್ನು ನಾನು ಆರಿಸ್ಕೊಂಡಿದ್ದೇನೆ. ಸೊ ಅನೇಕರು ಆ ದೇವರು ಬೇಗ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿಲ್ಲ ಅಂತ ದೇವರನ್ನು ಬೈಯೋರು ಇದ್ದಾರೆ, ದೇವ್ರನ್ನ ಶಪಿಸೋರು ಇದ್ದಾರೆ, ಮತ್ತು ದೇವರು ಕೊಟ್ಟಿಲ್ಲ ಅಂತ ಅನೇಕರ ದೇವರು ಏನು ಮಾಡಿಲ್ಲ, ದೇವರಲ್ಲಿ ಸತ್ಯ ಇಲ್ಲ ಅಂತ ಬೇರೆಯೊಬ್ಬರು ಅನ್ಯರ ಜೊತೆ ಕೂಡ ಮಾತಾಡೋರು ಇರ್ತಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಕಾಯಿರಿ, ದೇವ್ರು ಖಂಡಿತ ಕೊಡೇ ಕೊಡ್ತಾನೆ. ಆನಂತರ ನಾವು ನೋಡ್ತೇವೆ, ಹಬಕ್ಕೂಕ ಇದೇ ಗ್ರಂಥದಲ್ಲಿ ಮೂರನೇ ಅಧ್ಯಾಯದಲ್ಲಿ ಅದನ್ನು ಹದಿನೇಳನೇ ವಚನದಲ್ಲಿ ನಾವು ನೋಡ್ತೇವೆ, ನಾನು ಅದನ್ನು ತಾಳ್ಮೆಯಿಂದ ಕಾದಿರಬೇಕೆಂದು ನನಗೆ ತಿಳಿಯಲು. ಈ ವಾಕ್ಯ ಹದಿನೇಳನೇ ವಚನದಲ್ಲಿ ಮೇಲೆ ಇದೆ, ಜಸ್ಟ್ ಓದ್ಕೊಳ್ಳಿ ನೀವು ಮನೇಲಿರುವಾಗ. ನೋಡ್ರಿ, ಇಲ್ಲಿ ಹೇಳ್ತದೆ, ಆಹಾ ಅಂಜೂರವು ಚಿಗುರದಿದ್ದರು, ದ್ರಾಕ್ಷಾಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ರು, ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರು, ಹೊಲಗದ್ದೆಗಳ ಆಹಾರವನ್ನು ಕೊಡದೆ ಹೋದರೂ ಕೂಡ, ಹಿಂಡು ಹಟ್ಟಿ ಒಳಗಿಂದ ನಾಶವಾದರೂ, ಮಂದೆಯು ಕೊಟ್ಟಿಗೆಯೊಳಗೊಳಗೆ ಇಲ್ಲದಿದ್ದರೂ, ನಾನು ಯೆಹೋವನಲ್ಲಿ ಉಲ್ಲಾಸಿಸುವನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು, ಕರ್ತನಾದ ಯೆಹೋವನೇ ನನ್ನ ಬಲ. ಈ ರೀತಿಯಾದ ನಂಬಿಕೆ ನಮಗೆ ಇರಬೇಕು. ನಮಗೆ ನಾವು ಕೇಳಿದ್ದೆಲ್ಲ ದೇವರು ಕೊಡದೇ ಇದ್ದರೂ ಪರವಾಗಿಲ್ಲ. ನಮ್ಮ ನಮ್ಮ ಒಂದು ಇವಾಗ ತೋಟದಲ್ಲಿ ಆಗಲಿ, ನಾವು ತೋಟದಲ್ಲಿ ನಾವು ದ್ರಾಕ್ಷಿ ಗಿಡಗಳನ್ನು ಹಾಕಿರ್ತೀವಿ, ಅದು ಸರಿಯಾದ ಟೈಮ್ ಫಲ ಕೊಡಲಿಲ್ಲ, ಓಕೆನಾ? ಇಲ್ಲಿ ಹೇಳಿದೆ ನೋಡಿ, ಈ ವಾಕ್ಯಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರು, ಹೊಲ ಗದ್ದೆಗಳು ಆಹಾರವನ್ನು ಕೊಡದೆ ಹೋದರು, ನೋಡ್ರಿ, ಇವಾಗ ಹಬಕ್ಕೂಕನು ಹೇಗೆ ಹೇಳ್ತಾ ಇದ್ದಾನೆಂದರೆ, ಇವೆಲ್ಲ ನನಗೆ ನಡೀದೇ ಇದ್ದರು ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು, ಕರ್ತನಾದ ಯೆಹೋವನೇ ನನ್ನ ಬಲ ಅಂತ ನಾವು ಆ ರೀತಿಯಾಗಿ ನಾವು ದೃಢವಾಗಿ ದೇವರಲ್ಲಿ ಹೇಳುವರಾಗಿರಬೇಕು. ಆ ರೀತಿ ನಾವು ಜೀವಿಸದೆ ಆದರೆ ಖಂಡಿತ ನಮ್ಮ ಕಾರ್ಯವನ್ನು, ನಮ್ಮ ನಂಬಿಕೆಯನ್ನು ನೋಡಿ ತಕ್ಕ ಸಮಯದಲ್ಲಿ ನಮಗೆ ನೆರವೇರಿಸುವನಾಗಿದ್ದಾನೆ. ಆತನ ಸಮಯವನ್ನು ನಾವು ಯಾರಿಂದಲೂ ಚೇಂಜ್ ಮಾಡೋಕ್ಕಾಗೋದಿಲ್ಲ, ನಮ್ಮ ಕೈಲಿ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ನಾವು ವೆಯ್ಟ್ ಮಾಡಲೇಬೇಕಾಗ್ತದೆ. ದೇವರು ಕೊಡೋದಕ್ಕೋಸ್ಕರ ನಾವು ಕಾಯಬೇಕು. ನಾವು ಅವಸರ ಪಟ್ಟರೂ ಏನೂ ಪ್ರಯೋಜನ ಇಲ್ಲ. ದೇವರು ನಂಬಿಗಸ್ತನು, ನೀತಿವಂತನ ನಾವು ಪ್ರಾರ್ಥನೆಯನ್ನು ದೇವರು ಏನದು ನನ್ನ ತಾತ್ಸಾರ ಮಾಡುವುದಿಲ್ಲ. ಆತನ ನೀತಿವಂತನ ಒಂದು ಪ್ರಾರ್ಥನೆಯನ್ನು ಕೇಳಿ ದೇವರು ಸದುತ್ತರವನ್ನು ಕೊಡ್ತಾನೆ. ತಕ್ಕ ಸಮಯದಲ್ಲಿ ನಾವು ಕಾಯ್ದು ಆತನ ಕೊಡುವುದಕ್ಕೋಸ್ಕರ ನಾವು ಕಾಯ್ತಾ ಇರುವಾಗ ತಕ್ಕ ಸಮಯದಲ್ಲಿ ನೆರವೇರಿಸ್ತಾನೆ ನೆರವೇರಿಸ್ತಾನೆ. ಆತನ ಟೈಮ್, ಆತನ ಒಂದು ಆತನ ಪರ್ಫೆಕ್ಟ್ ಟೈಮ್ ಯಾವಾಗ ಅಂತ ದೇವ್ರಿಗೆ ಗೊತ್ತಿರುತ್ತೆ. ಆ ಟೈಮಲ್ಲಿ ಮಾಡ್ತಾರೆ ನಿಶ್ಚಯವಾಗಿ. ಮತ್ತು ಅದು ಮಾಡಿದ್ರೆ ತುಂಬ ಅದ್ಭುತವಾಗಿರ್ತದೆ. ನಾವು ನಂಬೋಣ, ದೇವರು ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ನಡೀದೆ ಕಾ ನಡೀದೇ ಇರುವಂಥದ್ದು, ತಡವಾಗಿರುವಂಥದ್ದು ಏನಾದರೂ ಇದ್ದರೆ ನಾವು ದೇವ್ರು ಕೊಡೋದಕ್ಕೋಸ್ಕರ ಕಾಯೋಣ. ನಂಬಿಕೆಯಿಂದ ಇರ್ರಿ, ದೇವರಲ್ಲಿ ಆನಂದಿಸಿರಿ, ಉಲ್ಲಾಸಿಸಿರಿ. ಅದು ನಡೀದಿದ್ರೂ ಪರವಾಗಿಲ್ಲ, ದೇವರಲ್ಲಿ ಭರವಸೆದಿಂದಿರ್ರಿ. ಖಂಡಿತ ದೇವರು ಅದನ್ನು ದೇವರು ದೇವರಿಗೆ ಒಂದು ಸಮಯ ಇರ್ತದೆ. ಆ ಸಮಯದಲ್ಲಿ ಖಂಡಿತ ದೇವರು ನೆರವೇರಿಸ್ಕೊಡ್ತಾನೆ. ನಮ್ಮ ಪ್ರಾರ್ಥನೆ ವ್ಯರ್ಥವಾಗುವುದಿಲ್ಲ ಪ್ರಿಯರೇ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ Yesu ಸ್ವಾಮಿ ದೇವರೇ, ಒಳ್ಳೆಯ ಒಂದು ವಾಕ್ಯದೊಂದಿಗೆ ನಮ್ಮೊಂದಿಗೆ ನೀನು ಮಾತನಾಡಿದ್ಯಪ್ಪ. ಅನೇಕರಿಗೆ ಸ್ವಾಮಿ ಅಪ್ಪ ಕೇಳಿದ ತಕ್ಷಣ ದೇವರೇ ನಾವು ಪ್ರಾರ್ಥನೆಯಲ್ಲಿ ಸ್ವಾಮಿ ನಮಗೆ ಸಿಗಬೇಕೆಂದು ಪ್ರಾರ್ಥನೆ ಮಾಡುತ್ತಾರೆ ಅಪ್ಪ. ದೇವರೇ, ನೀನು ಒಂದು ಸಮಯವನ್ನು ಇಟ್ಟಿದ್ಯಪ್ಪ ನಮಗೆ ರಾಜ. ದೇವರೇ, ಎಷ್ಟೋ ಒಂದು ನಂಬಿಕೆಯಲ್ಲಿ ಅಪ್ಪ ಕರ್ತನೆ ದೃಢವಾಗಿರೋರನ್ನ ನಾವು ನೋಡ್ತೇವೆ. ನಂಬಿಕೆಯಲ್ಲಿ ಆ ದೇವರೇ ಆ ದೃಢವಾಗಿ ಇರದೇ ಇರೋರನ್ನ ನಾವು ನೋಡ್ತೇವೆ. ಆದರೆ ಸ್ವಾಮಿ, ನಾವು ದೃಢವಾಗಿ ನಿನ್ನಲ್ಲಿ ನಾವು ಕಾಯುತ್ತಾ ಇರುವಾಗ ಸ್ವಾಮಿ ಖಂಡಿತ ಅಪ್ಪ ತಡವಾದರೂ ತಾ ನೀನು ತಾಮಸ ಮಾಡುವ ದೇವರಲ್ಲ. ನಮ್ಮ ಒಂದು ಪ್ರಾರ್ಥನೆಗಳನ್ನು, ಕೋರಿಕೆಗಳನ್ನು ದೇವರೇ ನೀನು ತಕ್ಕ ಸಮಯದಲ್ಲಿ ತೀರಿಸ್ತೀಯಪ್ಪ. ನಮಗೆ ಬೇಕಾದದ್ದನ್ನು ನೀನು ಕೊಡ್ತೀಯ. ನಾವು ಪ್ರಾರ್ಥನೆಯಲ್ಲಿ ಬೇಡಿದ್ದು ಸ್ವಾಮಿ ಆ ಸಮಯದಲ್ಲಿ ನೆರವೇರದಿದ್ರು ಸ್ವಾಮಿ ನಮಗಂತ ಒಂದು ಅಪಾಯಿಂಟ್ಮೆಂಟ್ ನೀನು ಮಾಡಿರ್ತೀಯಪ್ಪ. ನೀನು ನಮಗೆ ಒಂದು ಅದ್ಭುತನ ಮಾಡುವುದಕ್ಕಾಗಿ, ನಮಗೆ ಕೊಡುವುದಕ್ಕಾಗಿ, ನಾವು ಬೇಡುವುದನ್ನು ನೀವು ಕೊಡುವುದಕ್ಕಾಗಿ ನಮಗೆ ಒಂದು ಟೈಮ್ ಅಪಾಯಿಂಟ್ಮೆಂಟ್ ನೀವು ಮಾಡಿರ್ತೀರಪ್ಪ ನಮಗೋಸ್ಕರ. ಅದನ್ನು ಅರ್ಥ ಮಾಡಿಕೊಂಡು ಸ್ವಾಮಿ ನೀವು ಕೊಡುವುದಕ್ಕೋಸ್ಕರ ಕಾಯುವ ಮನಸ್ಸು ನಮ್ಮ ಒಬ್ಬೊಬ್ಬರಿಗೂ ದಯಪಾಲಿಸಬೇಕಾಗಿ ಈ ಸಮಯದಲ್ಲಿ ದೇವರೇ ನೀನು ಮಾಡಿದ ವಾಕ್ಯಗಳಿಗಾಗಿ ನಾವು ಸ್ತೋತ್ರ ಹೇಳುತ್ತಾ Yesu ವಿನ ಮುದ್ದಾದ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ಈ ವಾಕ್ಯದಂತೆ ದೇವರು ನಿಮ್ಮನ್ನು ಬಲಪಡಿಸಲಿ, ಆಶೀರ್ವದಿಸಲಿ.